ಎಲ್ಲೇನ
ಹ್ಯಾಪಿ
ಹಾ ಮದ್ದೂರಲ್ಲಿ ಅವಯ್ಯ ಕೇಳ್ತಿದ್ದೆ ಅವ್ರ ಏನ.
Start! Start the video! ಎರಡು ಸತಿ ಟ್ರೈನಿಗೆ ಬಿದ್ದು ಬಂದವಳೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೆ ನಾನು, ಅಕ್ಕ ಮತ್ತು ನಮ್ಮ ಭಾವ ಮೂರು ಜನನು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ರೆಡಿ ಆಗ್ತಾ ಇದ್ದೀವಿ. ಶ್ರಾವಣ್ಯ ಮಕ್ಕಳು ಯಾರನ್ನು ಕೂಡ ಕರ್ಕೊಂಡು ಹೋಗ್ತಾ ಇಲ್ಲ. ಹಾಗಾಗಿ ಶ್ರಾವಣ್ಯ ಬೆಳ್ ಬೆಳಗ್ಗೆನೆ ಎದ್ದು ಮಕ್ಕಳ ಜೊತೆ ಎಲ್ಲ ಆಟ ಆಡ್ತಿದ್ದಾರೆ. ನಿನ್ನ ನನ್ನ ತಂಗಿ ಮಕ್ಕಳು ಕೂಡ ಇಬ್ಬರು ಬಂದಿದ್ರಲ್ವ, ಹಾಗಾಗಿ ನಮ್ಮ ಅಕ್ಕನ ಮಗ, ನಮ್ಮ ಅತ್ತೆ ಮತ್ತು ನನ್ನ ಮನ್ವಿತಾ ಎಲ್ಲರೂ ಕೂಡ ಆಟ ಆಡ್ತಿದ್ದಾರೆ. ಅನ್ವಿತಾ ಬೆಳಗ್ಗೆನೆ ರೆಡಿಯಾಗ್ಬಿಟ್ಟವಳೆ, ಸ್ನಾನ ಮಾಡಿಕೊಂಡು ಮಜ್ಜಿಗೆ ಸಿಲುಕ್ತೀನಿ ಅಂತೇಳಿ ಸಿಲುಕ್ತಾ ಇದ್ಲು. ನಿನ್ನ ನಾನು ಕೂಡ ಸ್ನಾನ ಆಯಿತು. ಇವಾಗ ತಿಂಡಿ ತಿನ್ಕೊಂಡು ದೇವಸ್ಥಾನಕ್ಕೆ ಹೊರಡೋದು ಅಂತೇಳಿ ಹೊರಡ್ತಾ ಇದ್ದೀವಿ.
ಅಕ್ಕ ಅನ್ಬೇಕು ಅವಳು.
ನೀನ್ ಹೇಳ್ತೀನ? ಓಹೋ, ಏನ್ ಅರ್ಥ ಆಯ್ತವ ನಿನ್ಗೆ? ನೋಡಿ, ಆಟ ಆಡಕ್ಕೆ ಮಲ್ಲಿಗೆ ಮುಗ್ಗು, ಆ ಕಾಕಡ ಹೂವ ಮತ್ತೆ ದಾಸವಾಳ ಮುಗ್ಗು ಮಡಿಕೊಂಡ್ ಕೂತವ್ರು ಇವ್ರು.
ಗೋವಿಂದ ಗೋವಿಂದ ಕುಡಿಲಿ ಗೋವಿಂದ ಯಾರ್ದು? ಗೋವಿಂದ ಗೋವಿಂದ ಗೋವಿಂದ.
ಎಷ್ಟು ಹೈಟೆಕ್ ಆಗಿ ಆಟ ಆಡ್ತಾರೆ ಅಂತ. ಹ್ಮ್?
ನಿನ್ನೆ ಬಂದ ಗೋವಿಂದ ವೆಂಕಟರಮಣ.
ಏನ್ ತೋರ್ಸನೆ? ಏನ್ ತೋರ್ಸನೆ?
ಇವನ್ ಮೂರ್ ಬಿದ್ರು, ನನ್ ಮೂರ್ ಬಿದ್ರು, ಇವನ್ ಮೂರ್ ಬಿದ್ರು, ನಿಂದೆ ಹೋಗೋದು.
ಓಯ್, ತಿಂಡಿ ತಿಂದ್ರಲ್ಲ ಎಲ್ಲಾರು? ಶ್ರಾವಣಿಯ ನಡಿ, ತಿಂಡಿ ತಿನ್ನು.
ಗೋವಿಂದ
ಓಯ್, ತಿಂಡಿ. ವೆಂಕಟರಮಣ ಗೋವಿಂದ.
ಗೋವಿಂದ.
ಹ್ಮ್
ಒಂದು ಒಂದು
ಹ್ಮ್ ಬೆಳ್ ಬೆಳಗ್ಗೆನೆ ಆಟ ಆಡ್ತಾ ಕೂತವ್ರ ಹಿಂಗೆ.
ನಾನ್ ಒಬ್ಳೆ ಎರಡು.
ಮಾಡಕ್ ಏನು ಕೆಲ್ಸ ಇಲ್ಲ.
ನೀನು ನಿನ್ ಕಾಯಿ ಹೊಳಿದೆ ಇದ್ರೆ ನಿನ್ ಆ ಎರಡು
ಬಾರೇ ಶ್ರಾವಣ್ಯ, ತಿಂಡಿ ತಿನ್ನ. ತಿಂಡಿಗೆ ಇವತ್ತು ಉಪ್ಪಿಟ್ಟು. ಅದರಲ್ಲಿ ನಮ್ಮ ಅಕ್ಕನ ಮಗ ದೊಡ್ಡವನ್ ತಿನ್ನಲ್ಲ, ಇಬ್ರು ತಿನ್ನಲ್ಲ ಅವರು ಉಪ್ಪಿಟ್ಟನ್ನ. ಅನ್ನ ಸಾಂಬಾರು ಸ್ವಲ್ಪ ಇತ್ತು ಅಂತೇಳಿ ಸ್ವಲ್ಪ ಜನಕ್ಕೆ ಉಪ್ಪಿಟ್ಟು, ಮತ್ತೆ ಅವನು ತಿನ್ನಲ್ಲ ಅಂತೇಳಿ ಅನ್ನ ಸಾಂಬಾರು ಹಾಕೊಂಡು ತಿಂತಾ ಇದ್ದ. ಹಾಗೆ ಶ್ರಾವಣಿ ರೇಗಿಸ್ತಾ ಇದ್ಲು, ಆ ತಿಂತಾ ಇಲ್ಲ ಇವನು ಕಾಂಕ್ರೀಟು ಅಂತೇಳಿ. ಇವಾಗ ರೆಡಿಯಾಗಿ ನಾನು ಕೂಡ ದೇವಸ್ಥಾನಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಅಷ್ಟರಲ್ಲಿ ಅಕ್ಕ ದೇವ್ರ ಮನೆ ಏನಿಲ್ಲ, ನೆನ್ನೆನೇ ಎಲ್ಲ ಕ್ಲೀನ್ ಮಾಡಿದಾಳಲ್ವ, ಹಾಗಾಗಿ ಸ್ವಲ್ಪ ಹೂವು ತೆಗೆದು ಫ್ರೆಶ್ ಹೂವು ಹಾಕ್ಬಿಟ್ಟು ಅವಳು ಪೂಜೆ ಮಾಡಿ ರೆಡಿ ಆಗ್ತಾಳೆ. ಅಷ್ಟರಲ್ಲಿ ನಾನು ದೇವಸ್ಥಾನಕ್ಕೆ ಏನೇನು ತೊಗೊಂಡೋಗ್ಬೇಕು ಅಂತೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಯಾಕಂದರೆ ಆ ದೇವಸ್ಥಾನದಲ್ಲಿ ಕೋಳಿ ಕುಯ್ಕೊಂಡು ಬರಬೇಕು. ಹಾಗಾಗಿ ಭಾವ ಅದ್ರದ್ದು ಕೋಳಿ, ಒಂದು ನಾಟಿ ಕೋಳಿ ಮತ್ತು ಒಂದು ಫಾರಂ ಕೋಳಿ ತಗೊಳ್ಳೋದು ಅಂತೇಳಿ ಒಂದು ನಾಟಿ ಕೋಳಿನ ಮನೆಯಲ್ಲೇ ಸಾಕಿರೋದು, ಹಾಗಾಗಿ ಅದನ್ನು ತಗೊಳ್ತಾ ಇದ್ದಾರೆ. ನಾನು ಅಷ್ಟರಲ್ಲಿ ಪೂಜೆಗೆ ಮತ್ತು ಅಲ್ಲಿ ಕೋಳಿ ಕುಯ್ಬೇಕಾದ್ರೆ ನೀರೆಲ್ಲ ಬೇಕಲ್ವಾ, ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಮುಗೀತು. ಇನ್ನ ಬ್ಯಾಗ್ ತಗೊಂಡು ನಾವು ದೇವಸ್ಥಾನಕ್ಕೆ ಹೋಯ್ತೀವಿ. ಶ್ರಾವಣ್ಯ ಕುರಿ ಮೇಯ್ಸಕ್ ಹೋಯ್ತಾಳೆ. ಏನ್ ಶ್ರಾವಣ್ಯ? ಹ್ಮ್ ಎತ್ಕೊಂಬವ ಕೋಳಿನ.
ಕೋಳಿ ತಗೊಂಡು ಹೋಗೋದು, ಪೂಜೆ ಮಾಡಿಸ್ಕೊಂಡ್ ಬರೋದು. ಲೋ ಕಿತ್ತಾಡ್ಬೇಡಿ, ನೀನು ಇಲ್ಲೇ ಇರ್ತೀಯ ತಾನೇ? ಅದೆಲ್ಲಿ ಇಲ್ಲೇ ಕಾಲು ಕುರಿ ಮೇಯ್ಸ್ಕೊಂಡಿದ್ದು ಬಂದು ಆ ಮನೆ ತಾವ ಆಟ ಆಡು ಶ್ರವಣ್ಯ, ಜಗಳ ಗಿಗ್ಳ ಆಡ್ಬೇಡ. ಆ ಸರಿನಾ? ನಾವು ದೇವಸ್ಥಾನಕ್ಕೆ ಹೋಗಿದ್ದು ಬೇಗ ಬಂದ್ಬಿಡ್ತೀವಿ. ಕುರಿ ಮೇಯ್ಸಕ್ಕೆ ಎಷ್ಟು ಇದ್ರಲ್ಲಿ ಹೋಯ್ತಾಳೆ ಗೊತ್ತಾ, ಒಂದು ಐದು ನಿಮಿಷನೂ ಇರಲ್ಲ, ಅಲ್ಲಿಂದನೂ ಓಡ್ ಬಂದ್ಬಿಡ್ತಾಳೆ. ಎಲ್ಲ ತಗೊಂಡಿದ್ದೀನಿ, ಇವಾಗ ಹೋಗೋದು. ನಾನು, ನಮ್ಮ ಭಾವ, ನಮ್ಮಕ್ಕ ಮೂರೇ ಜನ ಹೋಗೋದು ಬೈಕಲ್ಲಿ. ಇಲ್ಲಾಂದ್ರೆ ಶ್ರಾವಣಿಗೆ ಕರ್ಕೊ ಹೋಗುವೆ. ಏನು ಮಗ?
ಯಾರ ಜೊತೆ ಮಾತಾಡ್ತಾ ಇದ್ದೀ?
ನನ್ಗೆ ನಾನೇ ಮಾತಾಡ್ಕೊತವನಿ.
ನೀನೇ ಮಾತಾಡ್ತಾ ಇದ್ದೀಯ?
ಹ್ಞೂ ತಗ ನಡೀರಿ,
ಫೋನ್ ಮಾಡಿದ್ದೆ.
ಬತ್ ಮಾಡ್ತಾಳೆ ನಡೀರಿ.
ಏಯ್ ಹೋಗಮ್ಮನೀರ, ನಾನು ಓಡ್ಬಿಡ್ತೀನಿ ಆಮ್ಯಾಕೆ.
ನೀ ನೀನೆಲ್ಲೂ ಹೋಗ್ಬೇಡ ಬಾ, ಅವರು ಬರ್ತಾಳೆ. ನೀನೊಂದು ಅರ್ಧ ಐದು ನಿಮಿಷಕ್ಕೆ ಬಂದ್ಬಿಡ್ತಾಳೆ ಕಂಬ ಅವಳು. ಅವಳು ಕುರಿ ಮೇಯಿಸ್ತಾಳ.
ಐದು ನಿಮಿಷಕ್ಕೆಲ್ಲ ಬರ್ತೀನಿ.
ಬಂದ್ರೆ ಕೊಡ್ತೀನಿ. ಕಿತ್ತಾಡಿದ್ರೆ ಆಂಟಿ ಹೊಡಿ ಬರ್ತಾರೆ, ಹೋಗು ನೀನು.
ನಿಂಗೆ ತೆಗಿತೀನಿ.
ಹ್ಮ್ ನನ್ನ ವಿಡಿಯೋನ ಏಕೆ ಸುಮ್ಗೆ?
ಹಾ, ಸುಮ್ಗೆ. ಹ್ಮ್
ಇವಳಿಗೂ ಅನ್ವಿತಂಗುವೆ ಅಂಗನವಾಡಿ ರಜಾ, ಬೇಸಿಗೆ ರಜಾ ಕೊಟ್ಟವ್ರಲ್ಲ.
ಇಲ್ಲ,
ಮತ್ತೆ ಅಂಗನವಾಡಿಗೆ ಯಾಕೆ ಹೋಗಲ್ಲ? ಮತ್ತೆ ಸುಮ್ಗೆ ಹೋಗಲ್ವಂತ.
ಸುಮ್ಗೆ.
ಬಂದು ನಿಮ್ಮ ಮನೆಗೆ ಹೋಗು.
ನೀರು ಕುಡ್ಬಿಟ್ಟು ಹೋಗ್ತೀನಿ.
ನಮ್ಮ ಮನೇಲೆ ಯಾಕೆ ನೀರು ಕುಡಿಬೇಕು?
ಸುಮ್ಗೆ.
ಹಾ, ನಿಮ್ಮ ಮನೇಲಿ ನೀರು ಕೊಡಲ್ಲ ಅಂದ್ರೆ ಏಕೆ?
ಹ್ಮ್ ಯಾಕೆ ಹಿಂಗ್ ಸುಟ್ಕೊಂಡ್ಬಿಟ್ನೆ? ನಾನೇನು ಮಾಡ್ಕೊಳಪ್ಪ.
ಏನ್ ಸುಟ್ಕೊಬಿಡ್ತು?
ಏನು ಸುಟ್ಕ ಬೇಡ,
ಈಗ ಸುಡೋಣ ಈಗ ಅವಳಿಗೆ.
ಯಾಕೆ ಏನು? ಹಾ,
ಸುಟ್ಟುತ್ತದೆ ಮಾಮ.
ಏಂತಕ್ ಮಾಮ ಸುಟ್ಟದು?
ಸುಮ್ಮನೆ.
ಸುಮ್ ಸುಮ್ನೆ.
ಹ್ಮ್ ಅದಕ್ಕೆ ನೀರ ತೆಗಿ ಮಾಮಿಗೆ ರೆಡಿ ಆಗತ್ತ.
ಹ್ಮ್ ಏನ್ ಏನು ಅಂತ ರೆಡಿ ಆಗಿದೆ ಮಾಮ?
ಕೋಳಿ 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 ಕುಯ್ಯಕ್ಕೆ ಹೋಗೋದು.
ಕೋಳಿ ಕುಯ್ಯಕ್ಕೆ?
ಕೋಳಿ ಕುಯ್ಯಕ್ಕೆ ಹೋಯ್ತಾರೆ,
ಹಾ
ಅದಕ್ಕೆ ಇದೇ ಮಾಡುವನು
ಹ್ಮ್ ಮಾಡ್ಬೇಕು ನಾವ್. ಆಯ್ತು,
ಮಾಡುವ.
ಮಾಡ್ದೆ. ಹ್ಮ್ ಮಾಡ್ದೆ.
ಬಾಯ್ಲಿ ಇಲ್ಲಿ ಇಲ್ಲಿ ಬಾ ಬಾಯ್ಲಿ.
ಹೋಗ್ ಬಾಯ್ ತೊಳಸ್ಕೊ ಹೋಗು. ಅಯ್ಯೋ, ಹೊರಟ್ವಿ ಇವಾಗ. ನಾವು ಹೋಗ್ತಿರೋದು ಹಳೆಊರ್ಲಮ್ಮ ದೇವಸ್ಥಾನ ಅಂತೇಳಿ. ಇದು ಬಂದು ಹುಲಿಯೂರು ದುರ್ಗದ ಹತ್ರ ಇರೋದು. ಹುಲಿಯೂರು ದುರ್ಗ ಹಳೆಊರ್ಲಮ್ಮ ದೇವಸ್ಥಾನ ತುಂಬಾ ಫೇಮಸ್ ಆಗಿರೋ ದೇವಸ್ಥಾನ ಅಂತಾನೆ ಹೇಳ್ಬೋದು. ಇದು ದೇವರು ನಮ್ಮ ತಾಯಿ ಇದಾರಲ್ಲ, ಅವ್ರ ತಂದೆ ಮನೆ ದೇವರು. ಅವಾಗವಾಗ ಹೋಗ್ತಾ ಇರ್ತೀವಿ ನಾವು ಈ ದೇ ದೇವಸ್ಥಾನಕ್ಕೆ ಅಂತಾನೆ ಹೇಳ್ಬೋದು. ಹಾಗೆ ನಾವು ಹೋಗ್ಬೇಕಾದ್ರೆ ಅಜ್ಜಿ ಊರ್ ರೂಟೇನೆ ಹೋಗ್ತಾ ಇದ್ವಿ. ಬಟ್ ಅಜ್ಜಿ ಮನೆಗೆಲ್ಲ ಹೋಗಕ್ಕಾಗ್ಲಿಲ್ಲ, ಯಾಕಂದ್ರೆ ಲೇಟ್ ಆಗ್ಬಿಡುತ್ತೆ ಅಂತೇಳಿ. ಅಲ್ಲಿಂದ ಬಂದು ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ಹಾಗಾಗಿ ನೋಡಿ, ಹೋಗೋ ದಾರಿಲಿ ಎಷ್ಟು ಕುರಿಗಳು ಬಂದಿದಾವೆ ಅಂದ್ರೆ, ಇದು ಇಷ್ಟೊಂದು ಕುರಿಗಳನ್ನೆಲ್ಲ ನಮ್ಮ ಕಡೆ ಯಾರು ಸಾಕೋದಿಲ್ಲ. ಇವರೆಲ್ಲ ಬೇರೆ ಕಡೆಯಿಂದ, ಆ ಕಡೆ ಎಲ್ಲ ಇವಾಗ ಬರಗಾಲ ಇರುತ್ತಂತಲ್ಲ, ಹಾಗಾಗಿ ಈ ಕಡೆ ಬಂದು ಮೇಯಿಸ್ಕೊಂಡು ಹೋಗ್ತಾರೆ. ಇವ್ರೇನು ಅಂದ್ರೆ ಈಗ ಬಂದ್ರೆ ನಮ್ಮ ಹೊಲಗಳಿಗೆ ಆಗಿರ್ಬೋದು, ಗದ್ದೆಗಳಿಗೆ ಆಗಿರ್ಬೋದು, ಇವ್ರನ್ನ ಕುರಿನ ಒಂದ್ ನೈಟ್ ಇರೋದಕ್ಕೆ ಇಷ್ಟು ದುಡ್ಡು ಅಂತೇಳಿ ಇಸ್ಕೊಂತಾರೆ. ಮತ್ತೆ ಅಕ್ಕಿ, ರಾಗಿ ಈ ಥರದ್ದೆಲ್ಲ ಇಸ್ಕೊಂಡು ಒಂದ್ ನೈಟು ಆ ಆ ಗದ್ದೆಲಿ ಉಳಿಸ್ಕೊಳ್ಳೋಕೆ ಒಂದ್ ನೈಟ್ಗೆ ಒಂದಿಷ್ಟು ಅಂತ ಚಾರ್ಜ್ ಮಾಡ್ತಾರೆ. ಯಾಕೆಂದ್ರೆ ಇದ್ರದ್ದು ಗೊಬ್ಬರ ಆಟೋಮೆಟಿಕ್ ಆಗಿ ಅಲ್ಲೇ ಆಗುತ್ತಲ್ವಾ. ಈಗ ನಮ್ಮ ಕಡೆ ಎಲ್ಲ ಮಿನಿಮಮ್ ಅಂದ್ರು ಒಂದ ಆಗೆಲ್ಲ ಒಂದ್ ಐವತ್ ಅರವತ್ ಕುರಿ ಸಾಕ್ತಿದ್ರು, ಈಗೆಲ್ಲ ಒಂದ್ ಇಪ್ಪತ್ತು ಇಪ್ಪತ್ತೈದು ಸಾಕೋದೇ ಜಾಸ್ತಿ ಅಂತಾನೆ ಹೇಳ್ಬೋದು. ಗೊಬ್ಬರಗಳು ತೋಟಕ್ಕೆ ಕಡಿಮೆ ಆಗುತ್ತೆ ಅಂತೇಳಿ ಈ ತರ ಕುರಿ ಕುರಿನ ಅಲ್ಲೇ ಇರ್ಸ್ಕೊಂತಾರೆ ಒಂದೊಂದ್ ನೈಟು ಎರಡೆರಡು ನೈಟು ಅಂತಾನೆ ಹೇಳ್ಬೋದು. ಅದನ್ನ ನೋಡ್ಕೊಂಡು ಮುಂದೆ ಹೋಗ್ತಾ ಇದೀವಿ. ಈ ಕಡೆ ಸ್ವಲ್ಪ ಮಾವಿನ ಹಣ್ಣು, ಮಾವಿನ ತೋಪುಗಳು ಜಾಸ್ತಿ. ಬಟ್ ನನಗೆ ಅಷ್ಟೊಂದು ಏನು ಇಷ್ಟ ಇಲ್ಲ ಮಾವಿನ ಹಣ್ಣು. ಹುಳಿ, ಈ ಹುಣಸೆ ಹುಳಿ ಮತ್ತೆ ಕಿರ್ಲಿಕ ನಲ್ಲಿಕಾಯಿ ಈ ಥರದ್ದೆಲ್ಲ ನಂಗೆ ಏನು ಅಷ್ಟು ಇಷ್ಟ ಇಲ್ಲ. ಬಟ್ ಅಲ್ಲೆಲ್ಲ ಹಂಗೆಲ್ಲ ಕೀಳಕ್ಕೂ ಹೋಗ್ಬಾರ್ದು, ಯಾಕಂದ್ರೆ ಅಲ್ಲೇ ಕೂತಿರ್ತಾರೆ. ಹಾಗಾಗಿ ಭಯ ಆಗಿ ನಾವೇನು ಇಳಿಲೇ ಇಲ್ಲ. ಇನ್ನು ನಾನು ಇದನ್ನ ತೋರಿಸ್ತಿದ್ದೀನಲ್ಲ ನೋಡಿ, ಇದು ಡಿ ಕೆ ರವಿ ಅವರ ಸಮಾಧಿ. ಸುಮಾರು ಜನಕ್ಕೆ ಗೊತ್ತಿರುತ್ತೆ ಡಿ ಕೆ ರವಿ ಎಂದೇಟ್ಗೆ ಇವರು ಡಿ ಸಿ ಆಗಿದ್ದವರು. ಆ ಹತ್ತು ವರ್ಷನೋ ಒಂಬತ್ತು ವರ್ಷದ ಹಿಂದೆ ತೀರೋದವ್ರು ತೀರೋಗಿದ್ದಾರೆ ಇವರು. ಅವ್ರದ್ದು ಇದು ಸಮಾಧಿ. ಬಟ್ ಇದು ಅವ್ರ ಊರು ಕೂಡ. ನಿನ್ ಸ್ವಲ್ಪ ದೂರ ಹೋದ್ರೆ ಅವ್ರ ಊರು ಸಿಗುತ್ತೆ. ಇವ್ರದ್ದು ತೋಟದ ಹತ್ರ ಸಮಾಧಿ ಮಾಡಿರೋದು. ಅದನ್ನು ನೋಡೋ ನಾವು ಹೋಗೋ ರೋಡಲ್ಲೇ ಸಿಕ್ತಲ್ಲ, ಹಾಗಾಗಿ ತೋರಿಸ್ದೆ. ನಾವು ಈಗ ಹುಲಿಯೂರು ದುರ್ಗಕ್ಕೆ ಬಂದು ಸ್ವಲ್ಪ ಬಾಳೆಹಣ್ಣು ತಗೋಬೇಕಿತ್ತು. ಬಾಳೆಹಣ್ಣು, ಕಡ್ಡಿ ಕರ್ಪೂರ ಎಲ್ಲ ತಗೊಂಡಿದ್ದೀವಿ. ನೀನ್ ಇದ್ದಿದ್ದೆಲ್ಲ ಊರಿಂದ ತಂದಿದ್ವಲ್ಲ, ಹಾಗಾಗಿ ನಾಟಿ ಕೋಳಿ ಜೊತೆಗೆ ನೀನೊಂದು ಫಾರಂ ಕೋಳಿ ತಗೋಬೇಕಿತ್ತು. ಹಾಗಾಗಿ ಬಾವ ಅಲ್ಲಿ ಹೋಗಿ ತಗೊಂಡ್ರು. ಸಾಮಾನ್ಯವಾಗಿ ಯಾರು ಸಿಂಗಲ್ ಕೋಳಿ ಕುಯ್ಯೋದಿಲ್ಲ, ಎಲ್ಲರೂ ಜೋಡಿ ಕೋಳಿನೇ ಕುಯ್ತಾರೆ. ಆ ನಾನ್ ನೋಡಿದ ಮಟ್ಟಕ್ಕೆ ಸಿಂಗಲ್ ಕೋಳಿ ಕುಯ್ಯೋದು ತುಂಬಾ ಅಪರೂಪ, ಜೋಡಿ ಕೋಳಿನೇ ಕುಯ್ಯುವಂಥದ್ದು. ಹಾಗಾಗಿ ಅದನ್ನು ತಗೊಂಡು ಈಗ ನಾವು ದೇವಸ್ಥಾನ ಕಡೆಗೆ ಹೊರಟಿದೀವಿ. ಆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ರಶ್ಶೇ ಇದ್ರು ಅಂತಾನೆ ಹೇಳ್ಬೋದು. ಸುಮಾರು ಕಡೆಯಿಂದ ಎಲ್ಲ ಬರ್ತಾರೆ ತುಂಬಾ ಜನ. ಅದ್ರಲ್ಲೂ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆಲಂತೂ ತುಂಬಾ ಜನ ಬರ್ತಾರೆ. ಇದು ಒಂಥರ ಶಕ್ತಿ ದೇವ್ರು ಅಂತಾನೆ ಹೇಳ್ಬೋದು ಹಳೆಊರ್ಲಮ್ಮ. ಆ ಇಲ್ಲಿ ಕೊಂಡ ಮತ್ತೆ ಜಾತ್ರೆ ಎಲ್ಲ ಕೂಡ ಆಲ್ರೆಡಿ ಆಗೋಗಿದೆ. ನಮ್ ಏನಂದ್ರೆ ನಮ್ ಕಡೆ ಈ ಜಾತ್ರೆ ಆದ್ಮೇಲೆ, ಕೊಂಡ ಆದ್ಮೇಲೆ ಜಾತ್ರೆ ಟೈಮಲ್ಲಿ ಬಂದಿಲ್ಲ ಅಂತಂದವರು ಈ ತರ ಬಿಡ್ದಿಂದಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ದರ್ಶನನೂ ಅಷ್ಟೇ ತುಂಬ ಚೆನ್ನಾಗಿ ಆಯಿತು. ಸ್ವಲ್ಪ ಲೇಟ್ ಆದ್ರೂ ದರ್ಶನಕ್ಕೇನು ತುಂಬ ತಳ್ಳಾಡೋದು ಆ ಥರ ಎಲ್ಲ ಏನಿಲ್ಲ. ಆದರೆ ಇಲ್ಲಿ ಮಡ್ಲಕ್ಕಿ ಕೊಡೋರು, ಸೀರೆ ಕೊಡೋರು ತುಂಬ ಜನ ಬರ್ತಾರೆ ದೇವರಿಗೆ. ಇವಾಗ ನಾವು ಪೂಜೆ ಮಾಡಿಕೊಂಡು ತೀರ್ಥ ತಗೊಂಡು ಈಗ ಇಲ್ಲಿ ಕೋಳಿ ಕುಯ್ಕೊಳ್ಳೋಣ ಅಂತೇಳಿ ಹೋಗ್ತಿದೀವಿ. ಇಲ್ಲಿ ಬರೀ ಕೋಳಿ ಅಲ್ಲ, ಮರಿನೂ ಕೂದಿ ಇಲ್ಲೇ ಅಡುಗೆ ಮಾಡ್ತಾರೆ. ಇಲ್ಲಿ ಸುಮಾರು ಮಿನಿ ಪಾರ್ಟಿ ಹಾಲ್ ಅಂತಾರಲ್ಲ ಆ ಥರದ್ದು, ಮತ್ತೆ ಬೀಗ್ರೂಟ ಮಾಡೋರು, ಅದೇ ಹರಕೆ ಇದ್ದು ಮರಿ ಕೂದು ಮಾಡ್ತಾರಲ್ಲ ಅದು ಎಲ್ಲ ಸುಮಾರು ಜನ ಇಲ್ಲಿ ಆ ಥರದ್ದು ಮಾಡೋದಿಕ್ಕೆ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಒಂದೊಂದು ಪಾರ್ಟಿ ಹಾಲ್ ಕೂಡ ಮಾಡಿದ್ದಾರೆ. ಇಲ್ಲಿ ಸುಮಾರು ಜನ ಮಾಡ್ಕೊಂಡಿದ್ದಾರೆ ಅವ್ರವ್ರ ಗದ್ದೆ ತೋಟಗಳಲ್ಲಿ. ಹಾಗೆ ನಾವಿಲ್ಲಿ ಕಲ್ಯಾಣಿ ಹತ್ರ ಬಂದ್ವಿ. ಇದು ಚೆನ್ನಾಗಿದೆ ಕಲ್ಯಾಣಿ, ಬಟ್ ನೀರು ಅಷ್ಟು ಗಲೀಜಾಗಿದೆ. ಬಟ್ ಇಲ್ಲಿ ಸ್ನಾನ ಮಾಡೋರೆಲ್ಲ ಅಲ್ಲಲ್ಲೇನೆ ಎಲ್ಲ ಬಿಟ್ಬಿಟ್ಟು ಹೋಗಿದ್ದಾರೆ. ಅದೊಂದು ಸ್ವಲ್ಪ ಸ್ಮೆಲ್ ತರ ಹೊಡಿತಾ ಇತ್ತು. ಬಟ್ಟೆಗಳಾಗಿರ್ಬೋದು, ಕವರು, ಊಟ ತಿಂದಿದ್ದು ಎಲ್ಲ ಅಲ್ಲಲ್ಲೇ ಬಿಸಾಕ್ಬಿಟ್ಟು ಹೋಗಿದ್ರು. ಇವಾಗ ನಾವು ಕೂಡ ಇಲ್ಲಿ ಬಂದು ತೀರ್ಥನ ಹಾಕೊಂಡು ಹಾಗೆ ಪೂಜೆ ಮಾಡ್ಬಿಟ್ಟು ಕೋಳಿನ ಕುಯ್ಕೊಂತ ಇದೀವಿ. ನಮ್ ಕಡೆ ಎಲ್ಲ ಕೋಳಿ ಆಗ್ಲಿ ಮರಿ ಆಗ್ಲಿ ಕುಯ್ಬೇಕು ಅಂದ್ರೆ ಈ ತರ ನೀರ್ ಹಾಕಿದ್ಮೇಲೆ ಅದು ಒದ್ರದ್ಮೇಲೆನೆ ಕುಯ್ಯೋದಲ್ವ, ಹಾಗೆ ಕುಯ್ಕೊಂಡು ನಾವು ವಾಪಸ್ ಊರ್ ಕಡೆಗೆ ಹೊರಟ್ವಿ. ಊರ್ ಕಡೆಗೆ ಹೋಗ್ಬೇಕಾದ್ರೆ ಆ ನಾನು ಈ ಕಡೆಯಿಂದ ಹೋಗ್ಬೇಕಾದ್ರೆ ಡಿ ಕೆ ರವಿ ಅವ್ರ ತಾಯಿ ಕೂತಿದ್ರು ಅಲ್ಲಿ. ಹಾಗಾಗಿ ನಾನು ಸುಮಾರು ವಿಡಿಯೋಗಳನ್ನ ನೋಡಿದೀನಿ ಅವ್ರದ್ದು ಆಗಿನಿಂದನೂ. ಇದೇ ಅವ್ರ ಮನೆ ಅಂತ ಕನ್ಫರ್ಮ್ ಆಗಿ ಹೇಳ್ಬೋದು, ಯಾಕಂದ್ರೆ ನೋಡಿದೀನಿ ಅಷ್ಟೊಂದು ವಿಡಿಯೋನ. ಹಾಗಾಗಿ ಅವ್ರ ಮನೆ ಕೂಡ ನೋಡ್ಕೊಂಡು ಮನೆಗ್ ಬಂದ್ವಿ. ಈಗ ಮನೆಗ್ ಬಂದು ಇವತ್ತು ಶುಕ್ರವಾರ, ನಾಳೆ ಶನಿವಾರ ನಮ್ಮಪ್ಪನ ಮನೆ ದೇವ್ರು, ಅಲ್ಲಿಗೆ ಉಳಿಯನ್ ಚೆರ್ಪ್ ಅಂತ ಹೇಳಿ ಮಾಡಿಸ್ತಾರೆ. ಅಂದ್ರೆ ಪುಳಿಯೋಗರೆ ಮಾಡ್ಕೊಡ್ತಾರೆ ಅವರು. ಆ ಅಂದ್ರೆ ವರ್ಷಕ್ಕೆ ಒಂದ್ಸಲಿನಾದ್ರೂ ಈ ತರದ್ದು ಹುಳಿಯನ್ ಚೆರ್ಪ್ ಅಂತ ಹೇಳಿ ಮಾಡಿಸ್ತಾರೆ. ಹಾಗಾಗಿ ಅಲ್ಲಿಗೆ ಅಕ್ಕಿ ಕೊಟ್ಟು ಬರೋಣ, ನಾಳೆ ಶುಕ್ ಶನಿವಾರ ಆಗಿರೋದ್ರಿಂದ ಹೋಗಿ ಬೆಳಗ್ಗೆನೆ ಪೂಜೆ ಮಾಡಿಸ್ಕೊಂಡ್ ಬರೋಣ ಅಂತೇಳಿ ನಾನು ಭಾವ ಇಬ್ರು ಹೊರಟ್ವಿ. ಯಾಕಂದ್ರೆ ಅಕ್ಕ ಅಡುಗೆ ಮಾಡೋದಿತ್ತು ಮಧ್ಯಾಹ್ನಕ್ಕೆ, ಹಾಗಾಗಿ ಅವಳು ಬರ್ಲಿಲ್ಲ, ನಾವೇ ಹೋಗಿ ಕೊಟ್ಟು ಬರೋಣ ಅಂತೇಳಿ ಹೊರಟ್ವಿ. ಏ ಇನ್ನು ನಮ್ಮೂರ ಹತ್ರ ಒಂದ್ ಎರಡ್ ಮೂರ್ ಕಿಲೋಮೀಟರ್ ಅಲ್ಲೇನೆ ಶುಗರ್ ಫ್ಯಾಕ್ಟ್ರಿ ಇದೆ. ಆ ಶುಗರ್ ಫ್ಯಾಕ್ಟ್ರಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದು ಈಗ ರೀಸೆಂಟ್ ಆಗಿ ಸತ್ತೋದ್ರಲ್ಲ ಎಸ್ ಎಂ ಕೃಷ್ಣ ಅವ್ರದ್ದು ಇದು ಶುಗರ್ ಫ್ಯಾಕ್ಟ್ರಿ. ಅದ್ ಇಷ್ಟ ಹತ್ರದಲ್ಲಿದ್ರು ನಾನು ಒಂದ್ ದಿವ್ಸನೂ ಈ ಶುಗರ್ ಫ್ಯಾಕ್ಟ್ರಿ ಒಳಗಡೆ ಹೋಗೇ ಇಲ್ಲ. ನಾನ್ ಮದ್ವೆ ಆದ ಹೊಸ್ತ್ರಲ್ಲಿ ರಾಘು ಇದ್ರಲ್ಲ, ಅವ್ರ ಅತ್ತೆ ಗಂಡ ಶುಗರ್ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾರೆ ಕೆ ಆರ್ ಪೇಟೆಯಲ್ಲಿ. ಅವರು ನನ್ನನ್ನ ಊಟಕ್ಕೆ ಅಂತ ಹೇಳಿ ಕರ್ದಿದ್ರು. ಅವ್ರು ಕ್ವಾರ್ಟರ್ಸ್ ಅಲ್ಲೇ ಇದ್ರು ಶುಗರ್ ಫ್ಯಾಕ್ಟ್ರಿಲಿ. ಅವಾಗ ನಾನು ಹೋಗಿ ಶುಗರ್ ಫ್ಯಾಕ್ಟ್ರಿನ ಒಂದ್ಸಲ ನೋಡಿರೋದು. ನೀವ್ ಯಾರೆಲ್ಲ ಎಷ್ಟ್ ಜನ ಶುಗರ್ ಫ್ಯಾಕ್ಟ್ರಿನ ಒಳಗಡೆಗೆ ಹೋಗಿ ನೋಡಿದೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈಗ ತುಂಬಾ ಊರಲ್ಲಿ ಆ ಕೊಂಡ ಎಲ್ಲ ಹಾಕ್ತಿತ್ತಲ್ವಾ, ಹಾಗೆ ಕೊಪ್ಪದಲ್ಲೂ ಕೂಡ ಕೊಂಡ ಆಗಿದೆ, ಎಲ್ಲ ಕೊಂಡದ್ದು ಮುಚ್ಬಿಟ್ಟಿದ್ದಾರೆ. ಆ ಸುಮಾರು ಊರಲ್ಲಿ ಇವಾಗ ಕೊಂಡಗಳು ನಡೆದಿದೆ. ಹಾಗೆ ನಮ್ಮಪ್ಪನ ಮನೆ ದೇವ್ರೆ ಮದನಾಟಮ್ಮ ಅಂತೇಳಿ ಕೊಂಡ ರೀಸೆಂಟ್ ಆಗಿ ಆಯಿತು. ಆ ಇವಾಗ ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದಿದೀವಿ, ಅಕ್ಕಿ ಕೊಡ್ಬೇಕು ಅಂತ ಹೇಳಿದ್ನಲ್ಲ, ತೋಪ್ಮೀರ್ನ ತಿಮ್ಮಪ್ಪ ಅಂತೇಳಿ. ಇದ್ರದ್ದು ಜಾತ್ರೆದು ಮತ್ತೆ ಇದ್ರ ದೇವಸ್ಥಾನದೆಲ್ಲ ವಿಡಿಯೋ ನಾನು ಐಕಾಡಲ್ಲಿ ಹಾಕಿರ್ತೀನಿ ಅಥವಾ ಲಾಸ್ಟ್ ಅಲ್ಲಿ ಎಂಡಿಂಗ್ ಅಲ್ಲಿ ಹಾಕಿರ್ತೀನಿ ನೋಡಿ. ಇಲ್ಲಿ ತುಂಬಾ ಚೆನ್ನಾಗಿ ಜಾತ್ರೆ ಆಗುತ್ತೆ, ತಾವ್ರೆ ಎಲೆಯಲ್ಲಿ ಊಟ ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಬೇಕಾದ್ರೆ ನೀವು ಒಂದ್ಸಲ ನೋಡಿ. ಈ ದೇವಸ್ಥಾನದ ಹಿಂದೆ ಮುಂದೆ ಆಗಿರ್ಬೋದು, ಆ ದೊಡ್ಡದಾಗೆ ಗ್ರೌಂಡ್ ಇದೆ. ಇಲ್ಲಿ ಹಿಂದೆಗಡೆ ಒಂದು ಇದು ಇದೆ, ಕೆರೆ ಇದೆ. ಆ ಕೆರೆಯಲ್ಲಿ ಎಲೆನ ಕೂದಿ ಎಲೆಲೇ ಇಲ್ಲಿ ಊಟ ಕೊಡೋದು ಬೆಳಗ್ಗೆ ಅನ್ನ ಸಾಂಬಾರು. ಹಾಗಾಗಿ ಈಗ ನಾವು ಪುರೋಹಿತರು ಮನೆಗೆ ಹೋಗ್ತಾ ಇದೀವಿ. ದೇವಸ್ಥಾನದ ಹಿಂಭಾಗನೇ ಅವ್ರಿಗೆ ಮನೆಗಳನ್ನ ಕೊಟ್ಟಿದ್ದಾರೆ ಐನೋರ್ಗೆ. ಹಾಗಾಗಿ ಅಲ್ಲಿ ಹೋಗಿ ಕೇಳಿದ್ವಿ, ಬಟ್ ಅವರು ನಾಳೆ ಆಗಲ್ಲ, ನಾಳೆಗೆ ಎಂಟು ದಿವಸಕ್ಕಾಗುತ್ತೆ. ಎಷ್ಟೊಂದು ಜನ ಆಲ್ರೆಡಿ ಬಂದು ಕೊಟ್ಬಿಟ್ಟಿದ್ದಾರೆ. ನಾಳೆಗೆ ಯಾವುದೇ ಕಾರಣಕ್ಕೂ ಆಗಲ್ಲ. ನಾವಿರೋದೇ ಗಂಡ ಹೆಂಡ್ತಿರು ಇಬ್ರು, ಆ ಮಾಡೋದಿಕ್ಕಾಗಲ್ಲ ಎಷ್ಟು ಜನದ್ದು ಅಂತ ಹೇಳಿ ಮಾಡ್ ಮಾಡೋಕ್ಕಾಗುತ್ತೆ ಅಂತೇಳಿ. ಇಲ್ಲಿ ಏನು ಪದ್ಧತಿ ಅಂದ್ರೆ, ಈ ದೇವ್ರನ್ನ ಅಣ್ಣ ತಮ್ಮದಿರು ಇರ್ತಾರಲ್ಲ, ಅವರು ವರ್ಷಕ್ಕೊಂದ್ಸಲ ಈ ತರ ಈ ಈ ತರ ಉಳಿಯನ್ ಚಿರಪ್ನ ಮಾಡಿಸ್ತಾರೆ. ಆ ನಾನ್ ಕೇಳಿರೋ ಪ್ರಕಾರ ಈ ತರ ಏನಾದ್ರೂ ಮಾಡಿಸ್ಲಿಲ್ಲ ಅಂತಂದ್ರೆ ಊಟನ ಎಷ್ಟ್ ತಿಂದ್ರು ಸಮಾಧಾನ ಆಗಲ್ಲ, ಅಥವಾ ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತ ಇರ್ತಾರೆ, ಊಟ ಊಟ ಅಂತ ಇರ್ತಾರೆ ಅಂತೇಳಿ. ನಮ್ಮ ತೋಪಿನ ತಿಮ್ಮಪ್ಪಂಗೂ ಅಷ್ಟೇನೆ, ಜಾತ್ರೆ ಟೈಮಲ್ಲಿ ಎಷ್ಟು ಅನ್ನನ ಅಗ್ಲಲ್ಲಿ ಬಿಟ್ಟಿರ್ತಾರೆ ಅಂತಂದ್ರೆ ಅನ್ನ ಎಲ್ಲ ಹರಳಾಡ್ಬೇಕಂತೆ, ಆ ತರ ಈ ದೇವರಿಗೆ ಅನ್ನ ಅಂದ್ರೆ ಪ್ರಿಯ. ಇವಾಗ ನಾನು ಕೊಪ್ಪದಲ್ಲಿ ಫೇಮಸ್ ಅಂದ್ರೆ ಇದು ಬೇಕ್ರಿಲಿ ಆ ದಿಲ್ಪಸನು. ಇದು ಒಂದ್ ರೋಲ್ಗೆ ಬಂದೆ ಎಂಬತ್ತು ರೂಪಾಯಿ. ನಾರ್ಮಲ್ ಅಂಗಡಿಗಳಲ್ಲಿ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಎಲ್ಲ ಇರುತ್ತೆ. ಇದು ಎಂಬತ್ತು ರೂಪಾಯಿ. ಹಾಗಾಗಿ ಫೇಮಸ್ ಇತ್ತಲ್ವ, ಹೋಗಿದೆ, ಹೆಂಗಿದ್ರು ಬಿಸಿ ಬಿಸಿ ಇತ್ತು ಅಂತೇಳಿ ತಗೊಬಂದೆ. ಹೋಗ್ಬೇಕಾದ್ರೆ ಶ್ರಾವಣಿ ಹೇಳ್ ಕಳ್ಸಿದ್ಲು, ಏನಾದ್ರೂ ತಗೊಬರಮ್ಮ ಅಂತೇಳಿ. ಹಾಗಾಗಿ ಅವಳಿಗೂ ಟೇಸ್ಟ್ ಮಾಡಿರ್ಲಿಲ್ಲ. ಏನಕ್ಕೆ ಇಷ್ಟೊಂದು ಫೇಮಸ್ ಅಂದ್ರೆ ಬಿಸಿ ಇರುತ್ತೆ, ಫ್ರೆಶ್ ಆಗಿರುತ್ತೆ. ಬಟ್ ನಾವು ನಾರ್ಮಲ್ ಅಂಗಡಿಗಳಲ್ಲಿ ತಗೊಂತೀವಲ್ಲ, ಹಿಂದೆಗಡೆ ಆ ಬ್ರೆಡ್ ಬ್ರೆಡ್ ತರ ಇರುತ್ತೆ, ಮತ್ತೆ ದಪ್ಪ ಇರುತ್ತಲ್ಲ, ಆ ತರ ಇದ್ರಲ್ಲಿ ಬರೋದಿಲ್ಲ. ಇದ್ರಲ್ಲಿ ಸ್ವಲ್ಪ ಆ ಲೇಯರ್ ತೆಳುಗಿರುತ್ತೆ, ಏನು ಮೇಲ್ಗಡೆದು ಮತ್ತೆ ಸೈಡ್ ಸೈಡ್ ಅಲ್ಲಿ ಇರುತ್ತಲ್ಲ ಅದು ತೆಳುಗಿರುತ್ತೆ. ಹಾಗಾಗಿ ಇದು ತುಂಬಾ ಚೆನ್ನಾಗಿರುತ್ತೆ. ಆ ಅಲ್ಲಿ ಮಾಡ್ತಾ ಇರ್ತಾರೆ ಅವರು, ಖಾಲಿ ಆಗ್ತಾ ಇರುತ್ತೆ. ನಾನು ಒಂದ್ಸಲ ನಮ್ಮಪ್ಪ ಇದ್ದಾಗ ತಂದ್ಕೊಟ್ಟಿದ್ ತಿಂದಿದ್ದು ಅಷ್ಟೇನೆ, ಇತ್ತೀಚೆಗೆ ನಾನು ತಿಂದೇ ಇರ್ಲಿಲ್ಲ. ಹಾಗಾಗಿ ಮನೆಯವ್ರಿಗೆಲ್ಲರಿಗೂ ಕೂಡ ತಗೊಂಬಂದಿದ್ದೀನಿ. ಇಲ್ಲಿ ನೋಡಿ, ಆ ಸೈಡಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಒಂದು ಚಿರು ಗಟ್ಟಿನೇ ಇಲ್ಲ ಅಲ್ಲಿ, ಹಿಟ್ಟಿಟ್ಟು ತರ ಸಿಗುತ್ತಲ್ಲ ಆ ತರ ಇಲ್ವೇ ಇಲ್ಲ. ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಎಲ್ಲರೂ ಕುತ್ಕೊಂಡು ತಿಂತಾ ಇದ್ವಿ. ಇದನ್ನ ತಿಂದಾದ್ಮೇಲೆ ನೀನು ಊಟ ಎಲ್ಲ ರೆಡಿಯಾಗಿತ್ತು. ನಾಟಿ ಕೋಳಿ ಸಾಂಬಾರು ಮತ್ತೆ ಕಬಾಬು ಮುದ್ದೆ ಎಲ್ಲ ಊಟ ಮಾಡ್ಕೊಂಡು ಇವಾಗ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾ ಇದೀವಿ. ಈ ಬಿಸಿಲಿಗಂತೂ ಯಾವ ಊಟನೂ ಬೇಡ ಅನ್ಸುತ್ತೆ, ಮಸಾಲೆ ಊಟನೇ. ಆದ್ರೂನು ಸ್ವಲ್ಪ ಫ್ಯಾನ್ ಗೀನ್ ಹಾಕೊಂಡು ಊಟ ಮಾಡ್ಕೊಂಡ್ವಿ. ಸಿಕ್ಕಾಪಟ್ಟೆ ಶೆಕೆ ಅನ್ಸುತ್ತಪ್ಪ, ಏನ್ ಬಿಸ್ಲು ಅಂದ್ರೆ ಬಿಸ್ಲು. ನೀನ್ ಇಲ್ಲಿ ನೋಡಿ, ಆ ಇವ್ರಿಗೆ ಮಕ್ಳಿಗಂತೂ ಯಾವ ಬಿಸ್ಲು ಇಲ್ಲ ಏನು ಇಲ್ಲ. ಶ್ರಾವಣ್ಯ, ಅನ್ವಿತಾ ಎಲ್ಲಾರು ಕೂಡ ಕಟ್ಟಾಕೊಂಡ್ ಜಗಳ ಆಡ್ಕೊಂಡು ಕಿರ್ಚಾಡ್ತಾ ಇದ್ರು. ಮಲಗಿದವ್ರು ಎದ್ದು ಬಂದಿದ್ದೀನಿ ನಾನು. ಅನ್ವಿತಾ, ನಾನ್ ಯಾರ್ ಮಗಳು ಅಂತ ನಾನು ನಿನ್ನ ಹತ್ರ ಕೇಳಿಸ್ಕೊಂಡ್ ಹೇಳ್ಬೇಕಾ?
ಎರಡು ಎರಡು ಇಲ್ಲೇ ಇವೆ. ಎರಡು ಎರಡು ಕೊಡು.
ಅತ್ತೆ, ನೀನು ಚಂಪನರ ರಾಜು ಮದ್ವೆ ಅನ್ಬೇಕು.
ಈ ಎರಡು ಗೊತ್ತಿಲ್ಲ ಮ್ಯಾಕ್ಸ್. ಒಂದಕ್ಕೂ ಒಂದಾಯ್ತು ಕೊಂಡ್ಕೊಡು.
ನಾನು ಅನ್ನಲ್ಲ.
ನೀ ನಾನು ನಮ್ಮಪ್ಪನ ಕಳಿಸಿ ಹೊಡಿತೀನಿ.
ಯಾಕನ್ನನ್ನೇ ನಾನು ಕೆಂಪಣ್ಣ ರಾಜನ್ ಮಗಳು ಅಂತ ನಾನು ಅನ್ನಲ್ಲ. ಅದು ನಿನ್ ಕೈಯಲ್ಲಿ ಹೇಳಿಸ್ಕೋಬೇಕು ನಾನು, ನಾನ್ ಯಾರ್ ಮಗಳು ಅಂತ.
ಚಂಪನರ ರಾಜು ಮದ್ದು.
ಅಲ್ಲ, ನನ್ ಬರೀ ರಾಜನ್ ಮಗಳು.
ಏನ್ ಮಾಡ್ತೀಯಾ? ಹ್ಮ್ ನಾನ್ ಬರೀ ರಾಜನ್ ಮಗಳು ಅಂತ ಹೇಳ. ನೋಡಿ, ನನ್ನ ತಮ್ಮನ ಮಗಳು ನನ್ಗೆ ಹೇಳ್ಕೊಡ್ತಿದ್ದಾಳೆ. ಯಾರಾದ್ರೂ ನೀನ್ ಯಾರ ಮಗಳು ಅಂತ ಕೇಳಿದ್ರೆ ಕೆಂಪಣ್ಣ ರಾಜನ್ ಮಗಳು ಅಂತ ಹೇಳ್ಬೇಕು ಅಂತ. ಅಯ್ಯೋ ದೇವ್ರೆ! ಈಗ ಅಂದ್ರೆ ಹಳ್ಳಿಗಳಲ್ಲಿ ತಂದೆ ಅಥವಾ ತಾತನ ಹೆಸರು ಹಿಡಿದು ಹೇಳ್ತಾರೆ, ಸಿಟಿಗಳಲ್ಲಿ ಹಂಗಲ್ಲ. ಈಗ ನನ್ನೇ ನನ್ನ ಹೆಸ್ರೇ ಸುಮಾರು ಜನ ಗೊತ್ತಿಲ್ಲ, ಇಲ್ಲಿ ಪರಿಚಯ ಇದಾರೆ, ಬಟ್ ಅವರೆಲ್ಲ ಏನಂತಾರೆ, ಶ್ರಾವಣ್ಯವ್ರ ಅಮ್ಮ ಶ್ರಾವಣ್ಯವ್ರ ಅಮ್ಮ ಅಂತಾರೆ. ನಿನ್ನೆ ಇವ್ರಂತೂ ಬೆಳಗ್ಗೆ ಸಂಜೆ ಮಧ್ಯಾಹ್ನ ಈ ಮೂರ್ ಟೈಮು ಈ ಘಟ್ಟ ಬರ ಆಡ್ತಾರೆ, ಜಗಳ ಆಡ್ತಾರೆ. ನಾನು ಲಾಸ್ಟ್ ಅಲ್ಲಿ ತೋರಿಸ್ತೀನಿ ಜಗಳ ಸ್ಟಾರ್ಟ್ ಆಗದೆ. ಈಗ ಆಟ ಆಡ್ತಿದಾರೆ, ಇಲ್ಲಿ ಏನೋ ಒಂದ್ ಕಿರಿಕ್ ಆಗುತ್ತೆ, ಪುನಃ ಜಗಳ ಸ್ಟಾರ್ಟ್ ಆಗುತ್ತೆ. ಜಗಳದ್ದು ವಿಡಿಯೋ ಹಾಕ್ತೀನಿ ನೋಡಿ.
Start! Start the video! ಅದು ಕೆಚ್ಚು ಕೆಚ್ಚು ಅದು ಬಿಡ್ಬೇಡ, ಕೆಚ್ಚು ಕೆಚ್ಚು.
ಏಯ್ ಅನ್ವಿತಾ, ಬಾಯಿ ಕಡೆ ನೀನು.
ಕೆಚ್ಚು ಅದು ಕೆಚ್ಚು ಕೆಚ್ಚು ಕೆಚ್ಚು.
ಅನ್ವಿತಾ, ಅಕ್ಕಂಗ್ ಹೊಡಿಬಾರ್ದು ಹಿಂಗೆ ಆಟ. ಏಯ್ ಹರ್ಷಿ, ಮೂರ್ ಜನ ಸೇರ್ಕೊಂಡ ಹುಡುಗಿಗೆ ಒಬ್ಳಿಗೆ ಹೊಡಿತೀರಾ ನೀವು? ಬಂದ್ರಲ್ಲ ನಿಮಗ್ ಮಾಡ್ತೀನಿ ನಾಳೆಗೆ. ಇಲ್ಲಿ ಅವ್ರ ಅಮ್ಮ ಆಲೆ ಫೋನ್ ಮಾಡಿದ್ಲು. ಶ್ರಾವಣ್ಯ, ಒಡದ್ನಪ್ಪ ನಾನು? ಆ ಒಡದ್ನಾ? ಹೊಟ್ಟೆ ನೋವು ಬಂದ್ವಾಗ ಹೊಡದ್ನಾ? ಯಪ್ಪ, ಒಂಚೂರು ಹೊಡಿಲಿಲ್ಲ ಅನ್ವಿತಾ ನಾನು.
ಆಗಿಲ್ಲ.
ಆ?
ಹೆಚ್ಚಿ ಆಗಿಲ್ಲ, ಫ್ರ್ಯಾಂಕ್ ಕನ್ನಡಿಗ ಅಂತ.
ಏಯ್, ಆ ಹೊಡಿಲೇ ಇಲ್ಲ.
ನೋಡಿ ಫ್ರೆಂಡ್ಸ್, ಹೊಡಿದೇರು ಹೇಳ್ತಾರ ಫ್ರೆಂಡ್ಸ್, ಇವಳು ನಮ್ಮ ತಂಗಿ.
ನಿನ್ನೆ ನಿನ್ನೆ ಮಾಡ್ಕೊತಾಳ್ಕಲ್ಲ.
ಹೊಡದ್ನಾ? ಸೀರಿಯಸ್ ಆಗಿ ಹೇಳು ಶ್ರಾವಣ್ಯ. ಏನ್ ಬೆಳಗ್ಗೆ ಎದ್ರೆ ಆ ಪಚ್ಚಿ ಆಡ್ತಾಳೆ, ಆಟ ಆಡ್ತಾರೆ, ಆ ಗೊಂಜುತ್ತಾರೆ, ಅವ್ರವ್ರೆ ಕಿತ್ತಾಡ್ತಾರೆ. ಆ
ಸಂಜೆ ಮಲಗಿವ್ನಿ ಅರ್ತಾಳೆ.
ಅವ್ರ ದೊಡ್ಡಮ್ಮಂಗ್ ನಿದ್ದೆ ಕೊಟ್ಟಿಲ್ವತ್ತೆ. ಅವ್ರ ದೊಡ್ಡಮ್ಮ ಅವ್ರ ದೊಡ್ಡಮ್ಮಂದೊಂದ್ ಕಂಪ್ಲೇಂಟು. ಆ ಈ ಅನ್ವಿತಾ, ಅನ್ವಿತಾ ನಿನ್ಗೇನ್ ಮಾಡಿದ್ಲವ ಅಕ್ಕ?
ಅಕ್ಕ ನಂಗೆ ಹೊಡೀತು.
ಯಾವಾಗ?
ತೂ ಮೂಗಿನ ಕೈ ತೆಗಿ.
ಕೈ ಮೂಗಿಂದ ಕೈ ತೆಗಿ.
ಹೇಳವ ನೀನು ಕರೆಕ್ಟಾಗಿ ಹೇಳವ, ಅದೇನ್ ಮಾಡಿದ್ಲು?
ನಾನು ನಂಗೆ ಒದ್ದೆ ಇಲ್ಲ, ಆವಾಗ ನಂಗೆ ನಂಗೆ ಹೊಡೆಯಕು ಅಂತವನಿ.
ಹ್ಮ್ ನೋಡು ಹಿಂಗೆ ಏನ್ ಮಾಡೋದು ಇವಳನ್ನ ಹೇಳಿ ನಾನು.
ಏನ್ ಮಾಡೋದ್ ಕಾಣೆ ಇವಳಿಗೆ.
ಅಯ್ಯೋ, ಎಲ್ಲ ನಮ್ಮ ಮನೇಲಿರೋ ಮಕ್ಳೆಲ್ಲ ಹುಚ್ಚ್ರೆ, ಹುಚ್ರು ಸಂತೆ. ನಿಮ್ ಮನೆಗಳಲ್ಲಿ ಹಿಂಗೇನಾ? ಕಮೆಂಟ್ ಮಾಡಿ ಹೇಳಿ. ಆ ಇವಳು ದೊಡ್ಡ ರೌಡಿ, ಇವಳು ದೊಡ್ಡ ರೌಡಿ, ಇವನು ಅದಕ್ಕಿಂತ ದೊಡ್ಡ ರೌಡಿ. ನಿನ್ನ ಮೂರ್ ಜನ ಇಲ್ಲ, ಹೊಂಟಾಗೋರವ್ರು ಅವ್ರವ್ರ ಮನೆಗೆ ಇಬ್ರು. ಇನ್ನೊಬ್ಬ ಗದೆ ತಕೋಗೋನ್ ಇನ್ನೂ ಬಂದಿಲ್ಲ. ಯಪ್ಪ, ಏನಕ್ಕ?
ಕಬಾಬ್ ಬೇಯಿಸದಾರ.
ಇಸ್ಕೊಂಡ್ ಅಕ್ಕ ಊಟ ಮಾಡಿ.
ಫ್ರ್ಯಾಂಕ್ ಕನ್ನಡಿಗ ಅವರು ಹೇಳ್ತಾ ಇದ್ದಾರೆ.
ಹಾ, ನಾವು ಊಟ ಮಾಡಲ್ಲ ಕಣ್, ಹೋಗು, ಉಪವಾಸ ಇರ್ತೀವಿ.
ಫ್ರ್ಯಾಂಕ್ ಕನ್ನಡಿಗ ಹೇಳ್ತೀರಾ?
ನನ್ ಮಗಳಿಗೆ ನೀನು ಹೊಡೆದ್ಬಿಟ್ಟು ಊಟ ಮಾಡು ಊಟ ಮಾಡು ಅಂದ್ರೆ ಯಾರು ಊಟ ಮಾಡ್ತಾರೆ? ನನ್ ಮಗಳಿಗೆ ಹೊಡೆದ್ಬಿಟ್ಟು ಯಾರು ಊಟ ಮಾಡ್ದ ಊಟ ಮಾಡು ಅಂದ್ರೆ ಊಟ ಮಾಡ್ತಾರೆ?
ಏ, ನಾನು ಒದ್ದಿದ್ದನ್ನು ಒದ್ದಿಲ್ಲ.
ನೀನ್ ಹೊಡ್ದಲ್ಲ,
ನಾನು ಒದ್ದೇ ಇಲ್ಲ.
ನೀನೇ ಹೊಡೆದಿದ್ದು.
ಹ್ಮ್.
ಕೇಳು ಬೇಕಾರ ಅಕ್ಕನ. ಓ,
ನಾನು ಒದ್ದೇ ಕೇಳೋಲ್ಲ.
ಹೊಡೆದಿದ್ದು ನೀನೇ.
ಹ್ಮ್.
ಹಿಂಗೆ ಡೈಲಿ ಹಿಂಗೆ ಮಲ್ಕೊಳ್ಳೋಷ್ಟ್ರಲ್ಲಿ ಜಗಳ ಆಡಿರ್ತಾರೆ, ನಿನ್ನ ನಾಳೆ ಬೆಳಗ್ಗೆ ಅಷ್ಟ್ರಲ್ಲಿ ಸರಿ ಹೋಗಿರ್ತಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ಹೀಗಿತ್ತು. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.